Hi friends, welcome to my channel. 6 months plus babies homemade Cerelac food ಹಾಗೆ ಪೌಡರ್ ಹೇಗೆ ರೆಡಿ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಅಪ್ಲೋಡ್ ಮಾಡುವ ಎಲ್ಲ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಹೋಮ್ಮೇಡ್ ಸರ್ಲೆಕ್ನ ನಾವು 6 ಮಂತ್ಸಿಂದ 12 ಮಂತ್ಸು ಮಗುಗೆ ಕೊಡ್ಬೋದು. ನಾವು ಹೊರಗಡೆ ತಂದು ಪುಡಿನ ಮಾಡಿಕೊಡೋದ್ರಿಂದ, ನಾವು ಮನೆಯಲ್ಲೇ ಮಾಡಿ ಕೊಡೋದ್ರಿಂದ ತುಂಬ ಖುಷಿ ಇರುತ್ತೆ. ಹೇಗೆ ಸರ್ಲೆಕ್ ಮಾಡೋದು ಅಂತ ನೋಡೋಣ ಬನ್ನಿ. 2 ಗ್ಲಾಸು ಕೆಂಪಕ್ಕಿ ತೊಗೊಂಡಿದ್ದೀನಿ. ಹಾಗೆ 2 ಗ್ಲಾಸು ರಾಗಿ ತೊಗೋಬೇಕು. ನಂತರ ಅರ್ಧ ಗ್ಲಾಸು ಶೇಂಗಾ ಬೀಜ ತೊಗೋಬೇಕು. ಅರ್ಧ ಗ್ಲಾಸು ಕೆಂಪು ತೊಗರಿ ಬೇಳೆ ತೊಗೊಂಡಿದ್ದೀನಿ. ಅರ್ಧ ಗ್ಲಾಸು ಅಲಸಂದಿ ಬೇಳೆ, ಅರ್ಧ ಗ್ಲಾಸ್ ಹೆಸರು ಬೇಳೆ, ಅರ್ಧ ಗ್ಲಾಸ್ ಮಾಮೂಲು ತೊಗರಿ ಬೇಳೆ ತೊಗೋಬೇಕು. ಹಾಗೆ ಒಂದೊಂದು ಸ್ಪೂನು ಕುಂಬಳಕಾಯಿ ಬೀಜ, ಸೂರ್ಯಕಾಂತಿ ಬೀಜ, ವಾಟರ್ ಮೆಲಾನ್ ಬೀಜ ತೊಗೋಬೇಕು. ಹಾಗೆ ಒಂದು 3 ವಾಲ್ನಟ್ಟು, 3 ಗೋಡಂಬಿ, 3 ಬಾದಾಮಿ, 3 ಪಿಸ್ತಾ ತೊಗೊಂಡಿದ್ದೀನಿ. ಇದನ್ನು ನಾವು ಚೆನ್ನಾಗಿ ಕಲಿಸ್ಕೋಬೇಕು ಮಿಕ್ಸ್ ಆಗೋ ಥರ. ನಂತರ ಒಂದು ಪಾತ್ರೆ ತೊಗೋಬೇಕು. ಒಂದು ಪಾತ್ರೆಯಲ್ಲಿ ಇವೆಲ್ಲ ಹಾಕ್ಕೋಬೇಕು ನೋಡಿ. ಹೀಗೆ ಹಾಕ್ಕೊಂಡು ನಂತರ ನಾವು ಇದರಲ್ಲಿ ನೀರು ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ತೊಳಿಬೇಕು ನೋಡಿ. ಈ ಥರ ಚೆನ್ನಾಗಿ ತೊಳೆಯೋದ್ರಿಂದ ಇದರಲ್ಲಿ ಧೂಳಿರೋದೆಲ್ಲ ಹೋಗುತ್ತೆ. 2 ಸಾರಿ ತೊಳಿಬೇಕು ನೀರು ಹಾಕಿ ಚೆನ್ನಾಗಿ ತೊಳೆದು ಒಂದು 3-4 ತಾಸು ನಾವು ನೆನೆಸಿಡಬೇಕು. ನಂತರ ನಾವು ಈ ಥರ ಕಾಟನ್ ಬಟ್ಟೆ ಮೇಲೆ ಒಣಗಿಸ್ಬೇಕು. ಒಂದಿನ ಪೂರ್ತಿ ಈ ಥರ ಒಣಗಿಸ್ಬೇಕು ಫ್ರೆಂಡ್ಸ್. ಚೆನ್ನಾಗಿ ಹಸಿ ಇರಲಾರ್ದಾಗೆ, ನೀರಿನ ಅಂಶ ಇರಲಾರ್ದಾಗೆ ಒಣಗಿಸ್ಬೇಕು. ಈ ಥರ ಒಣಗಿದ ನಂತರ ನಾವು ಒಂದು ಪ್ಲೇಟಿಗೆ ತೆಗೆದಿಟ್ಕೋಬೇಕು. ಒಂದು ಕಡಾಯಿನ ಸ್ಟವ್ ಮೇಲೆ ಇಟ್ಕೊಂಡು ಲೋ ಫ್ಲೇಮಲ್ಲಿ ಇವೆಲ್ಲ ಫ್ರೈ ಮಾಡ್ಕೋಬೇಕಾಗುತ್ತೆ. ಒಂದು 1/4 ಟೀ ಸ್ಪೂನು ಜೀರಿಗೆ ತೊಗೋಬೇಕು. ನಂತರ ಒಂದು ಚಿಟಿಕೆ ಕೈಗೆ ನೋಡಿ 2 ಬೆರಳಿಗೆ ಬರುವಷ್ಟು ಅಜ್ವಾನ, ವಾಮ್ ಕಾಳು ಅಂತಾರಲ್ಲ, ಅದನ್ನು ಹಾಕ್ಕೊಂಡು ಒಂದು 10 ನಿಮಿಷ ಫ್ರೈ ಮಾಡಬೇಕು. ನಂತರ ಪ್ಲೇಟಿಗೆ ಹಾಕ್ಕೊಂಡು ತಣ್ಣಗಾಗುವವರೆಗೂ ಬಿಡಬೇಕು. ತಣ್ಣಗಾದ ನಂತರ ನಾವು ಮಿಕ್ಸಿ ಜಾರಲ್ಲಿ ಹಾಕ್ಕೋಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾವು ಮಿಕ್ಸಿಯಲ್ಲಿ ಪುಡಿ ಮಾಡ್ಕೋಬೇಕು. ಜಾಸ್ತಿ ಹಾಕಿದರೆ ಬೇಗ ಪುಡಿ ಆಗಲ್ಲ, ಅದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಂಡು ಈ ಥರ ಮೆತ್ತಗೆ ಪುಡಿ ಮಾಡ್ಕೋಬೇಕು. ಪುಡಿ ರೆಡಿಯಾಗಿದೆ. ಈಗ ನಾವು ಈ ಪುಡಿನ ನಾವು ಜರಡಿ ಇಟ್ಕೋಬೇಕಾಗುತ್ತೆ.
ಈ ಥರ ಜರಡಿ ಇಡೋದ್ರಿಂದ ನುಸಿ ಎಲ್ಲ ಹೋಗುತ್ತೆ ನೋಡಿ. ಈ ಥರ ಲಾಸ್ಟಿಗೆ ಬಂದಿದೆ ಎಲ್ಲ ರವೆ ಎಲ್ಲ ತೆಗೆದು 2 ಸಾರಿ ನಾವು ಜರಡಿ ಇಟ್ಕೋಬೇಕು. Homemade Cerelac powder ರೆಡಿಯಾಗಿದೆ. ಈಗ ಸರ್ಲೆಕ್ ಫುಡ್ ಹೇಗೆ ರೆಡಿ ಮಾಡೋದಂತ ನೋಡೋಣ ಬನ್ನಿ. ಸ್ಟವ್ ಮೇಲೆ ಒಂದು ಪಾತ್ರೆನೇ ಇಟ್ಕೋಬೇಕು. ಇಟ್ಕೊಂಡು 1 ಸ್ಪೂನು ಸರ್ಲೆಕ್ ಪೌಡರ್ ಹಾಕ್ಕೊಂಡು 1-2 ಗ್ಲಾಸ್ ನೀರು ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಚೆನ್ನಾಗಿ ಕಲಿಸ್ತಾ ಇರಬೇಕು. ಈ ಸರ್ಲೆಕ್ ಪೌಡರಲ್ಲಿ ನಾವು ಯಾವುದೇ ಥರ ಉಪ್ಪು ಅಥವಾ ಸಕ್ಕರೆನ ಹಾಕಬಾರ್ದು, 1 ವರ್ಷದವರೆಗೂ ಬಳಸಬಾರ್ದು. ಈ ಥರ ನೋಡಿ ಕಲಿಸ್ತಾ ಇರಬೇಕು. ನೀವು ಬೇಕಿದ್ದರೆ ಹಸುವಿನ ಹಾಲನ್ನು ಹಾಕ್ಕೋಬೋದು, ಆಪ್ಷನಲ್ಲು. Homemade Cerelac food ರೆಡಿಯಾಗಿದೆ. ನಾವು ಈ ಸರ್ಲೆಕ್ ಫುಡ್ನ 6 ತಿಂಗಳಿಂದ 12 ತಿಂಗಳ ಮಗುಗೆ ಕೊಡ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Bye friend.